ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳು ಇದೀಗ ಬಿ ಎಡ್ನ ಫಿಫ್ತ್ ರೌಂಡ್ನ ಆಪ್ಷನ್ ಎಂಟ್ರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವಕಾಶ ಕೊಟ್ಟಿದ್ದಾರಲ್ಲ, ಫಿಫ್ತ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡೋದಕ್ಕೆಲ್ಲ ವಿದ್ಯಾರ್ಥಿಗಳು ವೈಟ್ ಕೂಡ ಮಾಡ್ತಾ ಇರುವಂಥದ್ದು. ಇದೀಗ ಫಿಫ್ತ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಮುಂಚೆ ವಿದ್ಯಾರ್ಥಿಗಳು ಈ ಐದು ಅಂಶಗಳ ಬಗ್ಗೆ ಕೆಲವೊಂದು ಟಿಪ್ಸನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರುವಂಥದ್ದು. ಇದ್ರ ಬಗ್ಗೆ ಗಮನ ಇರಲಿ ನಿಮಗೆ. ಯಾಕಂದರೆ ವಿದ್ಯಾರ್ಥಿಗಳು ಏನಾದರೂ ಹೆಚ್ಚು ಕಮ್ಮಿ ಮಾಡಿಕೊಂಡು ಸಿಕ್ಕಿದ ಕಾಲೇಜು ಅಥವಾ ಇಷ್ಟ ಬಂದಿದ್ದ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿ ಆಮೇಲೆ ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೋತೀವಿ ಅಥವಾ ಕಾಲೇಜ್ ಅಡ್ಮಿಷನ್ ಆಗ್ಬಿಟ್ಟಿದ್ದೀವಿ ಇಷ್ಟ ಆಗ್ತಿಲ್ಲ ಅಂತ ವಿದ್ಯಾರ್ಥಿಗಳು ಏನಾದರೂ ಸಮಸ್ಯೆ ಇದ್ದರೆ ಎರಡು ವರ್ಷ ಸಮಸ್ಯೆ ಆಗುವಂಥದ್ದು ನಿಮಗೆ ಆಗಿರುತ್ತೆ ವಿದ್ಯಾರ್ಥಿಗಳು. ಆ ರೀಸನಿಂದ ಹೇಳ್ತಾ ಇರುವಂಥದ್ದು. ಬಿ ಎಡ್ನ ಫಿಫ್ತ್ ರೌಂಡ್ ಆಪ್ಷನ್ ಎಂಟ್ರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏನು ಮಾಡ್ತಿರಲ್ಲ ಈ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿರೋರು ಕೂಡ ವಿಡಿಯೋ ನೋಡ್ತಿರ್ಬೋದು ಅಥವಾ ಆಪ್ಷನ್ ಎಂಟ್ರಿ ಮುಂಚೆನೇ ವಿಡಿಯೋ ನೋಡ್ತಾ ಇರ್ಬೋದು. ಸೊ ಆಪ್ಷನ್ ಎಂಟ್ರಿಗೆ ವಿದ್ಯಾರ್ಥಿಗಳಿಗೆ ದಿನಾಂಕ ಫೆಬ್ರವರಿ ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ಅವಕಾಶ ಏನು ಕೊಟ್ಟಿದಾರಲ್ಲ, ಅಲ್ಲಿ ತನಕ ವಿದ್ಯಾರ್ಥಿಗಳು ಎಷ್ಟು ಬಾರಿ ಬೇಕಾದ್ರೂ ಆಪ್ಷನ್ ಎಂಟ್ರಿ ಮಾಡ್ಬೋದಾಗಿರುತ್ತೆ. ಅದೇನು ಸಮಸ್ಯೆ ಇರೋದಿಲ್ಲ. ಡೇಟಾ ಸಕ್ಸಸ್ಫುಲ್ ಅಂತ ಬರಬೇಕಾಗಿರುತ್ತೆ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತಾ ಇದೀಗ ವಿದ್ಯಾರ್ಥಿಗಳಿಗೆ ಪ್ರಮುಖ ಮಾಹಿತಿಗಳನ್ನು ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ಇದರ ಪ್ರಕಾರ ವಿದ್ಯಾರ್ಥಿಗಳು ಇವುಗಳನ್ನು ಗಮನದಲ್ಲಿ ಇಟ್ಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡಿ ಅಂತ ಹೇಳ್ತಾ ಆ ಒಂದು ಮಾಹಿತಿಗಳನ್ನು ಕೊಡ್ತೇವೆ. ಹೆಚ್ಚಿಗೆ ಬಿ ಎಡ್ ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates information notification P D Fs ಆಗಿರ್ಬೋದು, ಒಂದು ಸೀಟ್ ಮೆಟ್ರಿಕ್ಸ್ಗಳಾಗಿರ್ಬೋದು ಎಲ್ಲ ಅಪ್ಲೋಡ್ ಆಗ್ತಿರುತ್ತೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮಲ್ಲಿ ಅಂತ ಹೇಳ್ತಾ, ನಿಮ್ದೆಲ್ಲ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು. ಇನ್ಸ್ಟಾಗ್ರಾಮ್ ಲಿಂಕ್ ವಿಡಿಯೋ ಡಿಸ್ಕ್ರಿಪ್ಷನ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿದ್ಯಾರ್ಥಿಗಳೇ, ನಿಮ್ಮೆಲ್ಲ ಸ್ನೇಹಿತರಿಗಂತೂ ಮರೀದೆ ವಿಡಿಯೋ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದ್ವಿ, ಆ ವಿದ್ಯಾರ್ಥಿಗಳಿಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಆಗುತ್ತೆ ಒಂದು ಲೈಕ್ ಮಾಡೋದ್ರ ಮುಖಾಂತರ ವಿಡಿಯೋನ ನೋಡೋಣ. ಸೊ ಬನ್ನಿ ವಿಡಿಯೋ ನೋಡೋಣ. ವಿದ್ಯಾರ್ಥಿಗಳೇ, ಪ್ರಮುಖವಾಗಿ ಒಂದೊಂದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಬಿ ಎಡ್ ಆಪ್ಷನ್ ಎಂಟ್ರಿ ಅಂತಕ್ಕಂಥದ್ದು ಅಂದರೆ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಅಂದರೆ ಆದ್ಯತೆ ನೀಡುವಿಕೆ ಅಂತ ಕರೀತಾರೆ ಕನ್ನಡದಲ್ಲಿ. ಅಂದರೆ ಕಾಲೇಜುಗಳನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವೇನು ಸೆಲೆಕ್ಟ್ ಮಾಡಿರ್ತೀರಲ್ಲ, ಕಡಿಮೆ ಕಾಲೇಜ್ ಸೆಲೆಕ್ಟ್ ಮಾಡಿರ್ಬೋದು ಕೆಲವರು. ಈ ಒಂದು ವಿದ್ಯಾರ್ಥಿಗಳು ಆ ಒಂದು ಕಾಲೇಜಲ್ಲಿ ಇವಾಗ ಸೀಟ್ಗಳು ಇಲ್ಲದೆ ಇರ್ಬೋದು. ಸೊ ಈ ಒಂದು ರೀಸನ್ಸಿಂದ ಆ ಒಂದು ಕಾಲೇಜುಗಳನ್ನು ಪ್ರಿಫರೆನ್ಸ್ ಆದ್ಯತೆಯನ್ನು ಬದಲಾವಣೆ ಮಾಡೋದಾಗಿರ್ಬೋದು. ಫಸ್ಟ್ ಕೊಟ್ಟಿರುವಂಥ ಕಾಲೇಜನ್ನು ಲಾಸ್ಟ್ ಹಾಕೋದು, ಲಾಸ್ಟ್ ಕೊಟ್ಟಿರುವಂಥದ್ದು ಮಧ್ಯದಲ್ಲಿ ಕೊಟ್ಟಿರುವಂಥ ಕಾಲೇಜನ್ನು ಫಸ್ಟಲ್ಲಿ ಹಾಕೋದು, ಅಥವಾ ಫುಲ್ಲು ತೆಗೆದುಬಿಟ್ಟು ವಿದ್ಯಾರ್ಥಿಗಳು ಹೊಸದಾಗಿ ಬೇರೆ ಬೇರೆ ಕಾಲೇಜನ್ನು ಸೀಟ್ ಮ್ಯಾಟ್ರಿಕ್ಸ್ ನೋಡಿಕೊಂಡು ವಿದ್ಯಾರ್ಥಿಗಳು ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ ಅಂತಂದ್ಬಿಟ್ಟು ಆಪ್ಷನ್ ಎಂಟ್ರಿ ಮಾಡೋದಿರುತ್ತೆ. ಸೊ ಒಂದು ಚೇಂಜಸ್ ಮಾಡೋದಿರುತ್ತೆ ವಿದ್ಯಾರ್ಥಿಗಳಿಗೆ. ಇದನ್ನು ಆಪ್ಷನ್ ಎಂಟ್ರಿ ಅಂತ ಕರೀತಾರೆ. ಆಪ್ಷನ್ ಎಂಟ್ರಿ ಮಾಡೋದ್ರ ಮೇಲೆ ವಿದ್ಯಾರ್ಥಿಗಳಿಗೆ ಸೀಟು ಸಿಗುವಂಥದ್ದು ಪರಿಣಾಮ ಅಂದರೆ ನಿಂತಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಅವರ ಒಂದು ಪರ್ಸೆಂಟೇಜ್ ಎಷ್ಟು ಪಾತ್ರ ವಹಿಸುತ್ತೋ ವಿದ್ಯಾರ್ಥಿಗಳಿಗೆ ಅವರು ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡೋದು ಕೂಡ ವಿದ್ಯಾರ್ಥಿಗಳು ಸೀಟ್ ಪಡ್ಕೊಳ್ಳೋದಕ್ಕೆ ಅದು ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಯಾಕಂದರೆ ಸೀಟ್ ಇಲ್ಲದಿರೋ ಕಾಲೇಜಿನ ಆಪ್ಷನ್ ಎಂಟ್ರಿ ಮಾಡಿಬಿಟ್ಟು ವಿದ್ಯಾರ್ಥಿಗಳಿಗೆ ಸೀಟೇ ಇಲ್ಲ ಅಂತಂದಾಗ ಅಲ್ಲಿ ಸ್ಟಾರ್ ಮಾರ್ಕ್ ಕೊಡ್ತಾರೆ ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ. ಆ ಒಂದು ರೀಸನ್ಸಿಂದ ವಿದ್ಯಾರ್ಥಿಗಳಿಗೆ ಅದರ ಜೊತೆಗೇ ಸೀಟು ಯಾವ್ಯಾವುದೋ ಕಾಲೇಜ್ಗಳ ಅಪ್ಲಿಕೇಶನ್ ಹಾಕಿ ಯಾವ್ಯಾವುದೋ ಕಾಲೇಜ್ ಸೀಟ್ ಸಿಕ್ಕರೂ ಕೂಡ ವಿದ್ಯಾರ್ಥಿಗಳಿಗೆ ಕೆಲವೊಂದು ಸಮಸ್ಯೆಗಳಾಗುತ್ತೆ. ಇದುವರೆಗೂ ಕೂಡ ವಿದ್ಯಾರ್ಥಿಗಳು ನಮಗೆ ಹೇಳಿದಂಥ ಸಮಸ್ಯೆಗಳಾಗಿರ್ಬೋದು. ಇವುಗಳ ಬಗ್ಗೆ ಇವಾಗ ನಿಮಗೆ ತಿಳಿಸ್ತಾ ಇರುವಂಥದ್ದು. ಮೊದಲನೇದಾಗಿ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಗಮನದಲ್ಲಿ ಇಟ್ಕೋಬೇಕಾಗಿರೋದು ಏನಂದರೆ, ಸೀಟ್ ಮೆಟ್ರಿಕ್ಸ್ನ ನೋಡ್ಕೊಂಡು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿ. ಸೀಟ್ ಮೆಟ್ರಿಕ್ಸ್ ಬಂದಂಥ ಪಕ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಸೀಟ್ ಮೆಟ್ರಿಕ್ಸ್ ನೋಡ್ಕೊಂಡು ಒಂದು ಪೆನ್ನು ಪೇಪರ್ನ ತಗೊಂಡು ವಿದ್ಯಾರ್ಥಿಗಳು ಲಿಸ್ಟ್ ಮಾಡ್ಕೊಳ್ಳಿ, ಯಾವ್ಯಾವ ಕಾಲೇಜಸ್ಸಲ್ಲಿ ಕ್ಯಾಟಗರಿ ಸೀಟ್ಸ್ ಎಷ್ಟಿದ್ದಾವೆ, ಜಿ ಎಮ್ ಸೀಟ್ಸ್ ಎಷ್ಟಿದ್ದಾವೆ ಅಂತ. ಜಿ ಎಮ್ ಸೀಟನ್ನು ಕೂಡ ವಿದ್ಯಾರ್ಥಿಗಳು ಆಯ್ಕೆ ಮಾಡಬಹುದಾಗಿರುತ್ತೆ. ಜಿ ಎಮ್ ಕಟ್ ಆಫ್ಕಿಂತ ಹೆಚ್ಚಿಗೆ ನಿಮ್ಮ ಪರ್ಸೆಂಟೇಜ್ ಇದ್ದಂಥ ಪಕ್ಷದಲ್ಲಿ ನಿಮಗೆ ಜಿ ಎಮ್ ಸೀಟನ್ನು ಕೂಡ ಅಲಾಟ್ ಮಾಡ್ತಾರೆ. ಸೊ ವಿದ್ಯಾರ್ಥಿಗಳಿಗೆ ಕ್ಯಾಟಗರಿ ಸೀಟ್ಸ್ ಇರೋದಿಲ್ಲ, ಹಾಗಾಗಿ ವಿದ್ಯಾರ್ಥಿಗಳು ಜಿ ಎಮ್ ಸೀಟನ್ನು ಆಯ್ಕೆ ಮಾಡಿ. ಜಿ ಎಮ್ ಕಟ್ ಆಫ್ಕಿಂತ ಜಾಸ್ತಿ ಪರ್ಸೆಂಟೇಜ್ ಇದ್ದರೆ ಆ ಸಂದರ್ಭದಲ್ಲಿ ನಿಮಗೆ ಜಿ ಎಂ ಸೀಟನ್ನೇ ಅಲಾಟ್ ಮಾಡಿರ್ತಾರೆ ವಿದ್ಯಾರ್ಥಿಗಳಿಗೆ, ಜನರಲ್ ಮೆರಿಟ್ ಸೀಟನ್ನೇ. ಸೊ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದನ್ನು ಬಿಟ್ಟು ಕ್ಯಾಟಗರಿ ಸೀಟ್ಸ್ ಮಾತ್ರ ಕೊಟ್ಟಿದ್ದೀರಾ ಅಂದರೆ ಅಲ್ಲಿ ಸೀಟೇ ಇಲ್ಲ, ಅಥವಾ ನಿಮ್ಮ ಬದಲು ನಿಮಗೆ ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ನಿಮ್ಮ ಕ್ಯಾಟಗರಿ ವಿದ್ಯಾರ್ಥಿನೇ ಬಂದ ಅಂದರೆ ಆ ಕಾಲೇಜ್ಗೆ ಅವರಿಗೆ ಕಾಲೇಜ್ ಕೊಡ್ತಾರೆ, ನಿಮಗೆ ಸ್ಟಾರ್ ಕೊಡ್ತಾರೆ, ಹೀಗಾಗಿರುತ್ತೆ. ಹಾಗಾಗಿ ಸೀಟ್ ಮ್ಯಾಟ್ರಿಕ್ಸ್ನ ಪ್ರಕಾರ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಮೊದಲನೇ ಒಂದು ಅಂಶ ಗಮನದಲ್ಲಿ ಇಟ್ಕೊಳ್ಳಿ. ಸೀಟ್ ಮ್ಯಾಟ್ರಿಕ್ಸ್ನ ಪ್ರಕಾರ ಸೀಟ್ ಮ್ಯಾಟ್ರಿಕ್ಸನ್ನು ನೋಡಿಕೊಂಡು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಬೇಕಿರುತ್ತೆ. ಎಷ್ಟೆಷ್ಟು ಸೀಟ್ಸ್ಗಳಿದ್ದಾವೆ, ಯಾವ್ಯಾವ Colleges, ಆದಷ್ಟು ಹೆಚ್ಚಿಗೆ ಕಾಲೇಜನ್ನು ಆಯ್ಕೆ ಮಾಡಿ ಅಂತ ಹೇಳ್ತೀವಿ. ಬಟ್ ಹೆಚ್ಚಿಗೆ ಕಾಲೇಜು ಮ್ಯಾಟ್ರ್ ಆಗುತ್ತೆ. ಜೊತೆಗೆ ವಿದ್ಯಾರ್ಥಿಗಳು ಎಷ್ಟು ಸೀಟ್ ಇರುವಂಥ ಕಾಲೇಜುಗಳನ್ನು ಆಯ್ಕೆ ಮಾಡಿದ್ದೀರಾ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಒಂದೊಂದು ಸೀಟ್ ಇರುವಂಥ ನೂರು ಕಾಲೇಜ್ ಆಯ್ಕೆ ಮಾಡಿದ್ರೆ ಅಂದರೆ ಬೇರೆ ಬೇರೆಯವ್ರಿಗೆ ಸಿಗ್ತಾ ಹೋದ್ರು ಕೂಡ ನೂರು ಕಾಲೇಜ್ ಆಯ್ಕೆ ಮಾಡಿದ್ರು ಕೌಂಟಿಂಗ್ ಅಷ್ಟೇ ಬರುತ್ತೆ ಅಷ್ಟೇ ಅಂತ ಹೇಳ್ತಾ ಈಗ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೀಟ್ ಮ್ಯಾಟ್ರಿಕ್ಸ್ನ ನೋಡ್ಕೊಂಡು ಅಟ್ಲೀಸ್ಟ್ ಜಿ ಎಮ್ ಅಲ್ಲಿ ಎರಡು ಮೂರು ಸೀಟ್ಗಿಂತ ಹೆಚ್ಚಿಗೆ ಇರುವಂಥ ಕಾಲೇಜನ್ನು ಆಯ್ಕೆ ಮಾಡಿ. ಎರಡನೇದು, ವಿದ್ಯಾರ್ಥಿಗಳಿಗೆ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮೆಜಾರಿಟಿ ತಪ್ಪು ಮಾಡೋದೇನೆಂದರೆ ಸ್ಟಾರ್ಟಿಂಗ್ ಐದು ಕಾಲೇಜಲ್ಲಿ ನಾನು ಕೊಟ್ಬಿಡ್ತಾರೆ, ಹತ್ತು ಕಾಲೇಜಲ್ಲಿ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಕೆಳಗಡೆ ಸಿಕ್ ಸಿಕ್ಕಿದ ಕಾಲೇಜ್ಗಳನ್ನ ಹಾಕೊಂಡು ಹೋಗ್ತಾರೆ, ದೂರ ದೂರ ಕಾಲೇಜ್ಗಳನ್ನೇ ಸೆಲೆಕ್ಟ್ ಮಾಡ್ತಾರೆ. ಬೇಕಾ ಬಿಟ್ಟು ಮಾಡಬೇಕಲ್ಲ ಕಾಲೇಜ್ ಸೆಲೆಕ್ಟನ್ನ, ಒಂದು ಇಪ್ಪತ್ತಾರು ಮಾಡಬೇಕೇನೋ, ಇಪ್ಪತ್ತೈದು ಮಾಡೋಣ, ಮೂವತ್ತು ಮಾಡೋಣ, ಜಾಸ್ತಿ ಮಾಡಿದ್ದೀನಿ ಅಂತ ಇರಲಿ ಅಂದ್ಬಿಟ್ಟು ಅಂತ ಆಯ್ಕೆ ಮಾಡ್ತಾರೆ. ಬಟ್ ನೀವು ಯಾರಿಗೂ ಇಲ್ಲಿ ಪ್ರೂಫ್ ತೋರಿಸೋಂಥ ಅವಶ್ಯಕತೆ ಇಲ್ಲ. ಸೊ ಈಗ ಜಾಸ್ತಿ ಮಾಡಿದ್ದೀನಿ ಇಷ್ಟು ಕಾಲೇಜನ್ನು ಅಂತ ಅಂದ್ಬಿಟ್ಟು ನಿಮಗೆ ಸೀಟ್ ಬೇಕಾಗಿರುವಂಥ ಕಾಲೇಜ್ಗಳನ್ನು ಮಾತ್ರ ಆಯ್ಕೆ ಮಾಡಿ. ಮತ್ತು ನೀವು ಎಲ್ಲಿ ಸಿಕ್ಕರು ಹೋಗೋಕೆ ರೆಡಿ ಇರ್ತಾರೆ ಅಂಥ ಕಾಲೇಜ್ಗಳನ್ನ ಆಯ್ಕೆ ಮಾಡಿ. ಸೊ ಇವಾಗ ನಿಮಗೆ ಸೀಟ್ ಬೇಕೇ ಬೇಕು ಅಂದರೆ ಫಿಫ್ತ್ ರೌಂಡ್ ಆಗಿರೋದ್ರಿಂದ ಎಲ್ಲ ಕಡೆ ಸೀಟ್ ಫುಲ್ ಆಗಿರೋದ್ರಿಂದ ಆದಷ್ಟು ಹೆಚ್ಚಿಗೆ ಕಾಲೇಜ್ಗಳನ್ನ ಆಯ್ಕೆ ಮಾಡಬೇಕು ಅಂದರೆ ದೂರ ಡಿಸ್ಟಿಕಲ್ಲಿ ಸೀಟ್ ಇರುವಂಥ ಕಾಲೇಜ್ಗಳನ್ನ ಆಯ್ಕೆ ಮಾಡಿದಾಗ ಸೀಟ್ ಸಿಗೋದಿರುತ್ತೆ. ಮತ್ತು ನಿಮಗೆ ಹತ್ತಿರ ಕಾಲೇಜ್ ಇದೆಯಾ, ದೂರ ಕಾಲೇಜ್ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿನ ಮಾಡಬೇಕಿರುತ್ತೆ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಹತ್ತಿರದಲ್ಲೇ ಸೀಟ್ ಸಿಗಬೇಕು ಅಂದರೆ ಸೀಟ್ ಸಿಗೋ ಸಾಧ್ಯತೆ ಕಡಿಮೆ ಇರುತ್ತೆ, ಸೀಟ್ ಫುಲ್ ಆಗಿದ್ದಾವೆ. ದೂರ ಅಂತಂದ್ಬಿಟ್ಟು ವಿದ್ಯಾರ್ಥಿಗಳು ಯಾವ್ಯಾವ ಕಾಲೇಜ್ಗಳು ಕೊಟ್ಬಿಟ್ರೆ ಆಮೇಲೆ ನಿಮ್ಗೆ ಅನಿಸುತ್ತೆ ಇಲ್ಲ ಅಲ್ಲಿ ದೂರ ಆಗುತ್ತೆ ನನಗೆ ಹೋಗೋಕ್ಕಾಗಲ್ಲ ಹಾಗೆ ಹೀಗೆ ಅಂತ. ಕೆಲವು ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ ತೊಗೊಂಡಾದ್ಮೇಲೆ ಆ ಕಾರಣಗಳನ್ನ ಹೇಳ್ತಾ ಇದ್ದೀರಾ. ಕೆಲವು ವಿದ್ಯಾರ್ಥಿಗಳು ಹೆಸರು ಬಂದಾದ್ಮೇಲೆ ನನಗೆ ದೂರ ಕಾಲೇಜ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತೀರಾ. ಆಪ್ಷನ್ ಎಂಟ್ರಿ ಮಾಡ್ಬೇಕಾದ್ರೆ ಎಲ್ಲಿ ಸೀಟ್ ಸಿಕ್ಕರೆ ಹೋಗೋಕೆ ರೆಡಿ ಇರ್ತಾರೆ ಅಂತ ಕಾಲೇಜ್ಗಳನ್ನ ಮಾತ್ರ ಹಾಕಿರಿ ನೀವು ಅಂತ ಹೇಳ್ತಾ, ಸೀಟ್ ಸಿಗ್ಬೋದು ಸಿಗದೇನೆ ಹೋಗಿರ್ಬೋದು, ಇದನ್ನೇ ಫಸ್ಟ್ ಟೈಮ್ ನೀವು ಪ್ರಿಪೇರ್ ಆಗಿರಬೇಕಾಗಿರುತ್ತೆ ಅಂತ ಹೇಳ್ತಾ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಮೂರನೇದಾಗಿ ದೂರದ ಕಾಲೇಜ್ ಆಯ್ಕೆ ಮಾಡಿದ್ದಾರೆ ಅಂದರೆ ಹಾಸ್ಟೆಲ್ ಫೆಸಿಲಿಟಿ ಅಲ್ಲಿ ಇದೆಯಾ, ಅಲ್ಲಿ ಬಸ್ ಫೆಸಿಲಿಟಿಗಳಿದೆಯಾ, ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ನೀವು ಸುಮ್ಮನೆ ಹಾಸ್ಟೆಲ್ ಫೆಸಿಲಿಟಿನೇ ನೋಡ್ದೇನೆ ಬಸ್ ಫೆಸಿಲಿಟಿ ನೋಡ್ದೇನೆ ಅಪ್ಲಿಕೇಶನ್ ಹಾಕ್ಬಿಡೋದು. ನೀವು ಸೀಟ್ ಸಿಕ್ಕಿದ ಮೇಲೆ ಆ ಕಾಲೇಜ್ಗೆ ಅಡ್ಮಿಷನ್ ಆದಮೇಲೆ ಆ ಲಾಸ್ಟಲ್ಲಿ ಸಿಗ್ತಿಲ್ಲ ನನಗೆ ಅಲ್ಲಿ ಬಸ್ ಫೆಸಿಲಿಟಿಗಳಿಲ್ಲ ಅಂತ ವಿದ್ಯಾರ್ಥಿಗಳು ಹೇಳಿದಂಥ ಪಕ್ಷದಲ್ಲಿ ನಿಮಗೆ ಸಮಸ್ಯೆ ಆಗುತ್ತೆ. ಎರಡು ವರ್ಷ ನೀವು ಆ ಕಾಲೇಜ್ಗೆ ಹೋಗಿ ಬರಬೇಕಾಗಿರುತ್ತೆ, ಸಮಸ್ಯೆ ಆಗುತ್ತೆ ನಿಮಗೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಫಸ್ಟೇ ಇದನ್ನೆಲ್ಲ ತಿಳ್ಕೊಂಡು ಯಾವ್ಯಾವ Colleges ಲ್ಲಿ ಫೆಸಿಲಿಟಿಗಳಿದ್ದಾವೆ ಅಥವಾ ಆ ಒಂದು ಏರಿಯಾಗಳಲ್ಲಿ ಕಾಲೇಜ್ ಅಷ್ಟೇ ಇದೆಯಾ, ಏನು ಎತ್ತ ಬಸ್ ಫೆಸಿಲಿಟಿಗಳು, ಇದನ್ನೆಲ್ಲ ತಿಳ್ಕೊಂಡು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿನ ಮಾಡಿ. ಬಿಲ್ಡಿಂಗು ಇನ್ನೊಂದು ಮತ್ತೊಂದು ಟೀಚಿಂಗ್ ಎಲ್ಲಾನು ವಿದ್ಯಾರ್ಥಿಗಳು ಹೇಳ್ತಾ ಇರ್ತಾರೆ. ಫಸ್ಟ್ ಇದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತಾ, ನಂತರದಲ್ಲಿ ನಾಲ್ಕನೇದು ವಿದ್ಯಾರ್ಥಿಗಳಿಗೆ ಕಾಲೇಜಲ್ಲಿ ನಿಮಗೆ ಟೀಚಿಂಗು ಯಾವಾಗಲೂ ಆಫ್ಲೈನ್ ಕ್ಲಾಸಸ್ ಆಗ್ತಿರುತ್ತಾ, ಆನ್ಲೈನ್ ಕ್ಲಾಸಸ್ ಆಗುತ್ತಾ, ಮತ್ತು ರೆಗ್ಯುಲರ್ ಕ್ಲಾಸ್ಗಳು ನಡೆಯುತ್ತಾ, ಮತ್ತು ಅಲ್ಲಿ ಲ್ಯಾಂಗ್ವೇಜ್ ಕನ್ನಡ ಮಾಧ್ಯಮದಲ್ಲಿ ಟೀಚ್ ಮಾಡ್ತಾರೆ, ಇಂಗ್ಲೀಷ್ ಮಾಧ್ಯಮದಲ್ಲಿ ಟೀಚ್ ಮಾಡ್ತಾರೆ, ಅಥವಾ ಎರಡೂ ಟೀಚ್ ಮಾಡ್ತಾರಾ, ಅಥವಾ ನಿಮಗೆ ಬರೀ ಲ್ಯಾಂಗ್ವೇಜು ಒಂದು ಲ್ಯಾಂಗ್ವೇಜಲ್ಲಿ ಮಾತ್ರ ಟೀಚ್ ಮಾಡ್ತಾರಾ. ಸೊ ಇದ್ರ ಬಗ್ಗೆ ಫಸ್ಟೇ ನೀವು ಕ್ಲಾರಿಟಿನ ತೊಗೊಂಡಿರಿ ವಿದ್ಯಾರ್ಥಿಗಳಿಗೆ. ಕೆಲವು ವಿದ್ಯಾರ್ಥಿಗಳು ಅಡ್ಮಿಷನ್ ಆದಮೇಲೆ ಹೇಳ್ತಾ ಇದ್ದೀರಾ, ಅಥವಾ ಅಡ್ಮಿಷನ್ ಆಗಕ್ಕೆ ಹೋದಂಥ ಸಂದರ್ಭ ಹೇಳ್ತಿಲ್ಲ, ಇಲ್ಲ ಅಲ್ಲಿ ಇಂಗ್ಲೀಷ್ ಮೀಡಿಯಂ ಮಾತ್ರ ಇದೆ ಅಂತ, ಕನ್ನಡ ಮೀಡಿಯಂ ಅಲ್ವಂತೆ, ಎಲ್ಲ ಅಲ್ಲಿ ನಮಗೆ ಟೀಚಿಂಗ್ ಆಫ್ಲೈನ್ ಕ್ಲಾಸಸ್ ಇರೋದಲ್ವಂತೆ, ಆನ್ಲೈನ್ ಇರುತ್ತಂತೆ, ಡೈರೆಕ್ಟ್ ಇರುತ್ತಂತೆ, ಈ ಥರ ಎಲ್ಲ ಹೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಡಿ ಅಂತ ಹೇಳ್ತಾ ಲಾಸ್ಟ್ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಮಾಡ್ತಿರೋ ತಪ್ಪೇನೆಂದರೆ ಗೌರ್ಮೆಂಟ್ ಸೀಟ್ ಸಿಕ್ಬಿಟ್ರೆ ಕಾಲೇಜ್ ಫೀಸ್ ಇಲ್ಲ ಅಂತ ಸಾಕಷ್ಟು ಜನ ಅನ್ಕೊಂಡಿದ್ದಾರೆ. ಕಾಲೇಜ್ ಫೀಸ್ ಕೂಡ ಇರುತ್ತೆ. ಹಾಗಾಗಿ ಕೆಲವೊಂದು ಕಾಲೇಜ್ಗಳಲ್ಲಿ ಒಂದು ಲಿಮಿಟೆಡ್ ಫೀಸ್ ಅಂತ ತಗೊಂಡ್ರೆ ಇಷ್ಟು ಫೀಸು ಅಂತ, ಎಲ್ಲ ಕೆಲವು ಕಾಲೇಜಲ್ಲಿ ಹೆವಿ ಫೀಸ್ಗಳೇ ತಗೊಂತಾ ಇರುವಂಥದ್ದು. ಹಾಗಾಗಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡ ನಂತರದಲ್ಲಿ ಕಾಲೇಜಿಗೆ ಹೋಗ್ತೀರಾ, ಕೇಳೋಣ ಫೀಸ್ ಎಷ್ಟು ಇನ್ನೊಂದು ಮತ್ತೊಂದು ಅಂತ. ಸೊ ಆ ತಪ್ಪನ್ನು ಮಾಡೋಕೆ ಹೋಗ್ಬೇಡಿ. ಅಡ್ಮಿಷನ್ ಸ್ಲಿಪ್ ತೊಗೊಂಡಿದ್ದೀರಾ ಅಂದರೆ ಕೆಲವರು ಅಮೌಂಟ್ ಪೇ ಮಾಡಿ ತೊಗೊಂಡಿರ್ತೀರಾ. ಸೊ ಹಾಗಾಗಿ ನಿಮಗೆ ಆ ರೀಫಂಡ್ ಮಾಡಿಸ್ಕೊಳ್ಳೋಕೆ ಸಮಸ್ಯೆ ಆಗ್ಬಿಡುತ್ತೆ, ಆ ಸೀಟ್ ಕೂಡ ಹೋಗ್ಬಿಡುತ್ತೆ ಅಷ್ಟರಲ್ಲಿ. ಹಾಗಾಗಿ ವಿದ್ಯಾರ್ಥಿಗಳು ಫಸ್ಟೇ ಅಂದಾಜಿನೆಲ್ಲ ಥಿಂಕ್ ಮಾಡಿಬಿಟ್ಟು ಫೀಸ್ ಎಷ್ಟು ಬರುತ್ತೆ ಕಾಲೇಜಲ್ಲಿ, ನೀವು ಎತ್ತ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಸಿಗುತ್ತೆ ನಿಮಗೆ. ನಮ್ಮ ಟೆಲಿಗ್ರಾಮಲ್ಲಿ ಕೂಡ ಅಪ್ಲೈ ಮಾಡಿದ್ವಿ ಕಾಲೇಜ್ ಇನ್ಸ್ಟಿಟ್ಯೂಷನ್ಸ್ ಲಿಸ್ಟ್ ಅಂತ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ಯೂನಿವರ್ಸಿಟಿ ಎಂಟ್ರಿ ಬರುತ್ತೆ, ಏನು ಎತ್ತ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗುತ್ತೆ. ಕಾಲೇಜ್ ನಂಬರ್ಗಳೆಲ್ಲ ಅಲ್ಲಿ ಕಾಲ್ ಮಾಡಿ ನೀವು ಮಾಹಿತಿನ ಪಡ್ಕೋಬೋದು. ಫೀಸ್ ಎಷ್ಟು ಬರುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ಆ ಆರ್ಡರ್ ನೀವು ಕಾಲೇಜನ್ನು ಸೆಲೆಕ್ಟ್ ಮಾಡಿ. ನಿಮಗೆ ಕಾಲೇಜ್ ಸಿಗೋದು ದೊಡ್ಡದಲ್ಲ, ಕಾಲೇಜ್ ಸಿಕ್ಕ ಮೇಲೆ ನೀವು ಅಡ್ಮಿಷನ್ ಆಗ್ತೀರಾ ಇಲ್ವಾ, ಅಲ್ಲಿ ಏನೇನು ಸಮಸ್ಯೆ ಇರುತ್ತೆ, ಅಲ್ಲೇನೇನು ಒಳ್ಳೆಯದಿರುತ್ತೆ ನಿಮಗೆ, ಇದೆಲ್ಲನೂ ಕೂಡ ನೀವು ಫಸ್ಟೇ ನೋಡ್ಕೊಂಡಿದ್ದಾಗ ಈಸಿ ಆಗುತ್ತೆ ನಿಮಗೆ ಅಂತ ಹೇಳ್ತಾ ಹೆಚ್ಚಿಗೆ ಅರ್ಥ ಆಗಿದೆ ಅನ್ಕೊಂಡು ವಿದ್ಯಾರ್ಥಿಗಳಿಗೆ ಫೀಸು ಎಲ್ಲ ಕಾಲೇಜಲ್ಲೂ ಸೇಮ್ ಇರೋದಿಲ್ಲ, ಒಂದೊಂದು ಕಾಲೇಜಿಂದ ಒಂದೊಂದು ಕಾಲೇಜಿಗೆ ವೇರಿ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಫೀಸ್ ಎಷ್ಟಿರುತ್ತೆ, ಏನು ಎತ್ತ, ಲ್ಯಾಂಗ್ವೇಜ್ ಟೀಚಿಂಗ್ ಇದೆಯಾ, ಬಸ್ ಫೆಸಿಲಿಟಿ ಇದೆಯಾ, ಹಾಸ್ಟೆಲ್ ಫೆಸಿಲಿಟಿ ಇದೆಯಾ, ಬೇರೆ ಬೇರೆ ಎಲ್ಲನೂ ತಿಳ್ಕೊಂಡು ಇಷ್ಟೇನು ಮಾಹಿತಿನ ಕೊಟ್ಟ ಇನ್ನೂ ಹೆಚ್ಚಿಗೆ ನಿಮಗೆ ಡೌಟ್ಸ್ ಏನಾರು ಬಂದರೂ ಅದನ್ನು ಕೂಡ ಕೇಳ್ಕೊಂಡು ಆ ಆಪ್ಷನ್ ಎಂಟ್ರಿನ ಮಾಡಿ. ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಯಾವಾಗ ಮಾಡಬೇಕು ಏನು ಎತ್ತ ಅಂತ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಿರ್ತೇವೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Instagram, Facebook, Telegram channel link ಇರುತ್ತೆ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಆದಷ್ಟು ಈ ವಿಡಿಯೋನ ಮರೀದೆ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ವಿದ್ಯಾರ್ಥಿಗಳೇ.